ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ನೋಡ್ತಾ ಇದ್ರೆ ಸೊ ಗಿಲ್ಲಿ ಜಟ್ಟಿ ಜಾರಿ ಬೀಳದಿದ್ರು ಸೊ ಮೀಸೆ ಮಣ್ಣು ಪಾಲಾಗಿದೆ ಅನ್ನೋ ರೀತಿಯಲ್ಲಿ ಒಂದು ಟೈಟಲ್ ಕೊಟ್ಟು ಸೊ ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಸೊ ಗಿಲ್ಲಿದು ನಮ್ಮ ಯಾರು ಕ್ಯಾಪ್ಟನ್ ರಘು ಅವರು ಫೋರ್ಸ್ಫುಲಿ ಅವರ ಮೀಸೆನ ಬೋಳಿಸ್ತಾ ಇದ್ದಾರೆ. ಕಾರಣನೂ ಇದೆ, ಕಾರಣ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಗಿಲ್ಲಿ ಸ್ವಲ್ಪ ಓವರ್ ಬಿಲ್ಡಪ್ ಆಯ್ತು ಅಂತ ಅನ್ಸುತ್ತೆ. ಏನಂತಂದ್ರೆ ಆ ಈ ಮೀಸೆನ ಯಾರು ತೆಗಿಯಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಏನೋ ಕೊಚ್ಕೊಂತಾ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಹಿಂಗ್ ಮಾಡ್ತೀಯ, ಇದು ಓವರ್ ಆಯ್ತು ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಎಲ್ಲರೂ ಚಂದ್ರಪ್ರಭಾ, ಧನುಷ್, ಸೊ ರಘು ಎಲ್ಲ ಸೇರಿ ತಗೊಂಡೋಗಿ ಮೀಸೆನ ಬೋಳಿಸ್ತಾ ಇದ್ದಾರೆ. ಪಾಪ ಕೆಂಪೇಗೌಡ ಮೀಸೆ ಅಂತ ಹೇಳ್ಬಿಟ್ಟು ಕಾವ್ಯಗೋಸ್ಕರ ಬಿಟ್ಟಿದ್ದ, ಅಲ್ಲಿ ಕೂಗಾಡ್ತಾವನೆ ಕಾವು ಕಾವು ಅಂತ ಹೇಳ್ಬಿಟ್ಟು ಏನ್ ಮಾಡೋಕ್ಕಾಗತ್ತೆ. ಬಟ್ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತಪ್ಪ. ಅವ್ನು ಫುಲ್ ಕ್ಲೀನ್ ಶೇವ್ ಮಾಡಿರುವಂಥದ್ದು, ಮೀಸೆ ಬೋಳಿಸಿರೋದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಮೇ ಬಿ ಸೂರಜ್ಗೆ ಕಾಂಪಿಟೇಷನ್ ಕೊಡ್ಬೋದು ಇವಾಗ <laughs> ವಿತೌಟ್ ಮೀಸೆ ಅಂತಾನೆ ಹೇಳ್ತೀನಿ. ಅಂಡ್ ಮೇ ಬಿ ಅಲ್ಲೇನೋ ಟ್ರಿಮ್ಮರ್ ಏನೋ ತಗೊಂಡಿದ್ದ ಅಂತ ಅನ್ಸುತ್ತೆ ರಘುದು. ಸೊ ಅವ್ನು ಕೇಳ್ತಿದ್ದಾನೆ, ಅವ್ನು ಕೊಡಕ್ ರೆಡಿ ಇಲ್ಲ, ಹುಡ್ಕೊಡ್ತೀನಿ ಹುಡ್ಕೊಡ್ತೀನಿ ಅಂತ ಅವನೇ. ಸೊ ಅದ್ರಲ್ಲಿ ಬೇರೆ ಮೀಸೆ ಬಗ್ಗೆ ತೆಗಿಯಕ್ಕೆ ಇಷ್ಟಪಡಲ್ಲ ನಾನು, ಹಿಂಗೆ ಹಿಂಗೆಲ್ಲ ಮಾಡ್ತಿದ್ದ. ಸೊ ಇಷ್ಟೊಂದೆಲ್ಲ ಮಾಡ್ತೀಯ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗಿ ಮೀಸೆ ಬೋಡ್ಸ್ಬಿಟ್ರು. ಅವನಾಗಿದ್ದಕ್ಕೆ ಕಾಮಿಡಿಯಾಗಿ ತಗೊಂಡಿದ್ದಾನೆ ಅಂತ ಅನ್ಸುತ್ತೆ, ಬೇರೆಯವರಾಗಿದ್ದರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗಿರುವಂಥದ್ದು. ಓಕೆ, ನನ್ನ ಪ್ರಕಾರ ನಡೆಯುತ್ತೆ, ಯಾಕಂದ್ರೆ ಅವ್ನು ಬೇರೆಯವ್ರಿಗೆ ಕಾಮಿಡಿ ಮಾಡ್ತಾನೆ. ಸೊ ಅವ್ರು ಇವಾಗ ಇವನಿಗೆ ಕಾಮಿಡಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಮೀಸೆ ಹೋಯ್ತಲ್ಲ ಅನ್ನೋದು ಬೇಜಾರು. ಆ್ಯಂಡ್ ನಾನು ಹೇಳೋದು, ಅಟ್ಲೀಸ್ಟ್ ಈ ವೀಕೆಂಡ್ ಎಪಿಸೋಡ್ಗಳು ಮುಗಿದಾದ್ಮೇಲೆ ಆದ್ರೂ ಅಟ್ಲೀಸ್ಟ್ ತೆಗಿಬೋದಾಗಿತ್ತು ನಾವು. ಅಟ್ಲೀಸ್ಟ್ ಸುದೀಪ್ ಸರ್ಗೆ ಆದ್ರೂ ತೋರಿಸ್ತಿದ್ದೆ ನಾವು, ಸೊ ಮೀಸೆ ಕೆಂಪೇಗೌಡ ಮೀಸೆ ಅದು ಇದು ಅನ್ನೋ ರೀತಿಯಲ್ಲಿ. ಬಟ್ ಇವಾಗೂ ಓಕೆ, ಅದ್ರ ಬಗ್ಗೆ ಚರ್ಚೆ ಅಂತೂ ಆಗುತ್ತೆ ಪಕ್ಕ. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಆಗ್ಬೋದು, ಇಲ್ಲಾಂದ್ರೆ ನಾಳೆ ಸಂಡೇ ಎಪಿಸೋಡಲ್ಲಿ ಅದ್ರ ಆಗ್ಬೋದು. ಬಟ್ ಸ್ಟಾರ್ಟಿಂಗಲ್ಲೇ ಸುದೀಪ್ ಸರ್ ಕೇಳ್ತಾರೆ, ಏನಾಯ್ತು ನಿಮ್ಮ ಮೀಸೆಗೆ ಅಂತ ಹೇಳ್ಬಿಟ್ಟು, ಓಕೆ ಕೆಂಪೇಗೌಡ ಮೀಸೆಗೆ ಅಂತ. ಓಕೆ, ಸೊ ಇದ್ರ ಮಧ್ಯೆ ಇವತ್ತಿನ ಕಿಚ್ಚನ ಪಂಚಾಯತಿನಲ್ಲಿ ಯಾವುದೇ ವಿಷಯದ ಬಗ್ಗೆ ಮಾತಾಡಬೇಕು, ಮತ್ತೆ ಕಂಟೆಸ್ಟೆಂಟ್ಗಳು ಕೆಲವರೆಲ್ಲ ಅದು ಏನು ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಅವ್ರ ಬಗ್ಗೆ ಕೂಡ ಚಿಕ್ಕದಾಗಿ ಒಂದು ಮಾತಾಡೋಣ. ಅಂಡ್ ಮುಖ್ಯವಾಗಿ ಕಿಚ್ಚನ ಪಂಚಾಯತಿನಲ್ಲಿ ಸುಮಾರು ವಿಷಯಗಳನ್ನ ಮಾತಾಡೋದಿದೆ. ಬಿಗ್ ಬಾಸ್ ಬಿಗ್ ಯಾಕಂತಂದ್ರೆ ಯಾಕಂದ್ರೆ ಸೊ ಎರಡನೇ ವಾರದಲ್ಲಿ ಸುದೀಪ್ ಸರ್ ಸುಮಾರು ವಿಷಯಗಳನ್ನ ಹೇಳಿದ್ರು. ಅಂದ್ರೆ ಬಿಗ್ ಬಾಸ್ ಮನೆ ರೂಲ್ಸ್ ಅಂದ್ರೆ ಆಗಿರ್ಬೋದು, ಸೊ ಸುಮಾರು ವಿಚಾರದಲ್ಲಿ ಟಾಸ್ಕ್ ಅಂತ ಬಂದಾಗ ಸೊ ಸೀರಿಯಸ್ನೆಸ್ ಇಲ್ಲ. ಸೊ ಯಾರಿಗೆ ಈ ಶೋ ಬಗ್ಗೆ ಸೀರಿಯಸ್ನೆಸ್ ಇಲ್ಲ, ಇದನ್ನ ಯಾರು ಇನ್ನೂ ಕಾಮಿಡಿ ಶೋ ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಹೋಗಿ ಅಂತ ಹೇಳ್ತಾ ಇದ್ರು. Because comedy show ಅಂದ ತಕ್ಷಣ ಬರೀ ಕಾಮಿಡಿ ಮಾಡೋರಿಗೆ ಹೇಳ್ತಿರೋಂಥದ್ದಲ್ಲ ಇಲ್ಲಿ. Because ಏನಂತಂದ್ರೆ ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು. ಸೊ ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ಸೊ ಮೇ ಬಿ ಈ ಒಂದು ವಾರ ಸಿಕ್ಕಾಪಟ್ಟೆ ರೂಲ್ಸ್ಗಳು ಬ್ರೇಕ್ ಆಗಿದೆ, ಅನವಶ್ಯಕವಾಗಿ ಕೆಲವರ ಮೇಲೆ ಟಾರ್ಗೆಟ್ ಮಾಡುವಂಥದ್ದಾಗಿದೆ, ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ಇನ್ನೊಂದು, ಎಲ್ಲ ಟೈಮಲ್ಲೂ ನಮ್ಮ ಗಿಲ್ಲಿದ ಕಾಮಿಡಿ ವರ್ಕ್ ಆಗುತ್ತೆ ಅನ್ನೋದು ಪ್ರಶ್ನೆ ಆಗಿ ಉಳ್ಕೊಳ್ಳುತ್ತೆ. ಜೊತೆಗೆ ಕೆಲವು ಟೈಮಲ್ಲಿ ಟಾಸ್ಕ್ ಅಂತ ಬಂದಾಗ ಸೀರಿಯಸ್ನೆಸ್ ಆಗ್ಬೇಕಾಗುತ್ತೆ. Because ಇಲ್ಲ ಅಂತಂದ್ರೆ ಮನೆ ಒಳಗಡೆಗೆ ಅವ್ರಿಗೆ ಸೀರಿಯಸ್ ಆಗಿ ತಗೊಳ್ಳಲ್ಲ, ಅಟ್ಲೀಸ್ಟ್ ಜನಗಳಿಗೆ. ಓಕೆ, ಇವಾಗ ಸುಮಾರು ಜನ ಕೆಲವು ಟೈಮಲ್ಲಿ ಮಾತಾಡ್ತಿದ್ದಾರೆ, ಹೊರಗಡೆ ನೋಡ್ತಾ ಇದ್ದೀನಿ, ಎಲ್ಲ ಟೈಮಲ್ಲೂ ಕೂಡ ಕಾಮಿಡಿ ವರ್ಕ್ ಆಗಲ್ಲ ಅಂತ ಅಂತ ಹೇಳ್ತಿದ್ದಾರೆ. ಸೊ ಅಂಥ ಟೈಮಲ್ಲಿ ಅಟ್ಲೀಸ್ಟ್ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಸೀರಿಯಸ್ ಆಗಿ ಪರ್ಫಾರ್ಮ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಇದರಲ್ಲಿ ಒಂದು ಟಾಸ್ಕಲ್ಲಿ ನೋಡಿದ್ವಿ, ಆ ಕಾಯಿನ್ ಇಟ್ಕೊಳ್ಳೋದ್ರಲ್ಲಿ. ಸೊ ಅಲ್ಲೂ ಕೂಡ ಕೆಲವು ಟೈಮಲ್ಲಿ ಕಾಮಿಡಿ ಮಾಡಕ್ಕೆ ಹೋಗಿ ಸೊ ಅವರ ಟೀಮ್ಗೆ ತೊಂದರೆ ಆಗಿರುವಂಥದ್ದು ಕೂಡ ನೋಡಿದೀವಿ. ಒಂದು, ಆ ಕಾಯಿನ್ಗಳನ್ನ ತಗೊಂಡೋಗಿ ಗಾರ್ಡನ್ ಏರಿಯಾದಲ್ಲಿ ಬೇರೆ ಟೀಮ್ಗಳಿಗೆ ತೋರಿಸುವಂಥದ್ದು, ಪ್ಯಾಂಟಲ್ಲಿ ಇದೆ ನೋಡಿ ಹಾಗೆ ಹೀಗೆ ಅಂತ ತೋರಿಸೋದು. ಸೊ ಅದು ಎಲ್ಲ ಅವನಿಗೆ ರಿವರ್ಸ್ ಹೊಡಿತು ಅಂತ ಹೇಳ್ತೀನಿ. Because ಅವರೆಲ್ಲ ಬಂದ್ಬಿಟ್ಟು ಅದನ್ನ ಕಿತ್ಕೊಂಡ್ಬಿಟ್ರು. ಸೊ ಇಂಥ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ತಂಡದ ಒಂದು ಸೋಲು ಗೆಲುವಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅಂಥ ಟೈಮಲ್ಲಿ ಗಿಲ್ಲಿ ಸ್ವಲ್ಪ ಸೀರಿಯಸ್ ಆಗಿರ್ಬೇಕಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಜೊತೆಗೆ ಮಾಳು, ಮಲ್ಲಮ್ಮ, ಚಂದ್ರಪ್ರಭಾ ಇವ್ರು ಬಿಗ್ ಬಾಸ್ ಮನೆ ಒಳಗಡೆ ಅದು ಏನು ಮಾಡ್ತಾವ್ರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಓಕೆ, ಚಂದ್ರಪ್ರಭಾ ಪರವಾಗಿಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ ಕಾಣಿಸ್ಕೊಂತಾನೆ ಸ್ಕ್ರೀನ್ ಮೇಲೆ ಅಂತ ಅಂದ್ರೂ ಕೂಡ ಸೊ ಮಾಳು ಮಲ್ಲಮ್ಮ ಯಾವುದೇ ಒಂದು ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಡಿಸ್ಕಷನ್ ಆಗಿರ್ಬೋದು ಇರೋದೇ ಇಲ್ಲ. ಅಥವಾ ಇದ್ರೂ ಕೂಡ ಅವ್ರದ್ದು ಏನು ಒಂದೇ ಒಂದು ಸಜೆಷನ್ ಇರಲ್ಲ ಅವ್ರದ್ದು. ಸುಮ್ಮನೆ ಏನಾದ್ರು ಟಾಸ್ಕ್ ಕೊಟ್ರೆ ಯಾರಾದ್ರೂ ಬಂದು ನೋಡಿ ಆಡಿ ಅಂತೆಲ್ಲ ತಿಳಿಸಿ ಹೇಳಿದ್ರೆ ಮಾತ್ರ ಆಡ್ತಾರೆ, ಬಿಟ್ರೆ ಇಲ್ಲ ಅಂತಂದ್ರೆ ನೋ ಕಾಂಟ್ರಿಬ್ಯೂಷನ್ ಅಂತ ಅನ್ಸುತ್ತೆ. ಹಿಂಗೆ ಆದ್ರೆ ಏನಾಗುತ್ತೆ ಅಂದ್ರೆ ಇನ್ನೇನು ಟ್ವೆಂಟಿ ಫೈವ್ ಡೇಸ್ ಆಗಿದೆ, ಆಲ್ಮೋಸ್ಟ್ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ. ಸೊ ಇನ್ನೇ ಕೆಲವು ದಿವಸಗಳಲ್ಲಿ ಇನ್ನು ಮತ್ತೆ ಒಂದು one or two wild card ಎಂಟ್ರಿಗಳು ಬರ್ತವೆ. ಸೊ ಅವ್ರನ್ನ ಹಾಕಿ ಒಳಗಡೆಗೆ ಸೊ ಇವ್ರನ್ನ ಎತ್ತಿ ಬಿಸಾಕ್ತಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಒಂದು ವಾರ ತಗೊಂಡ್ರೆ ನೋ ಎಲಿಮಿನೇಷನ್ ವೀಕ್ ಅಂತ ಹೇಳಿದ್ದಾರೆ, because voting ಲೈನ್ಸೇ ತೆಗ್ದಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನೊಂದು ಏನು ಅಂತಂದ್ರೆ ಪಂಚಾಯತಿನಲ್ಲಿ ಏನೇನು ಪ್ರ ಏನೇನು ಡಿಸ್ಕಷನ್ ಆಗ್ಬೋದು ಅಂತ ನನ್ನ ಪ್ರಕಾರ ಏನು ಅಂತಂದ್ರೆ ಮುಖ್ಯವಾಗಿ ಇಲ್ಲಿ ಒಳಗಡೆ ನಡೀತಿರುವಂಥ ಕೆಲವೊಂದು ಅವಾಚ್ಯ ಶಬ್ದಗಳ ಬಗ್ಗೆ ಡಿಸ್ಕಷನ್ ಆಗಲೇಬೇಕು. ಅದರಲ್ಲೂ ಮುಖ್ಯವಾಗಿ ಯಾರು ನಮ್ಮ ಸುದಿ ಮಾತಾಡಿದ್ರಲ್ಲ, ಸುದಿ ಸೆಡೆ ಅಂತ ಹೇಳಿದ್ರಲ್ಲ ಸೊ ರಕ್ಷಿತಾಗೆ, ಸೊ ಅದ್ರ ಬಗ್ಗೆ ಅದ್ರಾಗಿರ್ಬೋದು, ನಾಲಿಗೆ ಸಿಳುತ್ತೀನಿ ಅನ್ನೋದ್ರಾಗಿರ್ಬೋದು. ಸೊ ಆಮೇಲೆ ಹೇಳೋದು ಹೇಳ್ಬಿಡೋದು, ಆಮೇಲೆ ಬಂದು ಹೇಳೋದು ಇದಕ್ಕೆ ಬೇರೆ ಅರ್ಥ ಇದೆ, ನಿಮ್ಗೆ ಕನ್ನಡ ನೆಟ್ಟಗೆ ಬರೋದು ಬರಲ್ಲ, ಎಲ್ಲೋ ಬಂದ್ಬಿಡ್ತಾರೆ ಇಂಗ್ಲೀಷ್ ಮೀಡಿಯಂ ಓದ್ಕೊಂಡು, ಸೊ ಕನ್ನಡ ಓದಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತ್ಯಾಪೆ ಸೇರಿಸ್ಬಿಡೋದು. ಓಕೆ, ಸೊ ಅದಕ್ಕೋಸ್ಕರ ಆ ಸೆಡೆ ಅನ್ನೋ ಪದದ ಅರ್ಥ ಏನು ಅನ್ನೋದನ್ನ ಅದೇ ಸುದ್ದಿಗೆ ಕೇಳ್ಬೇಕು ನನ್ನ ಪ್ರಕಾರ. ಸುದ್ದಿ ಕೇಳಿ ಸೊ ಅದನ್ನ ಹೇಳ್ತಾರೆ ಅಲ್ವಾ ಚಿಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು, ಸೊ ಸೆಡೆ ಅಂದ್ರೆ ಚಿಕ್ಕ ಹುಡುಗಿ, ಚಿಕ್ಕವರಿಗೆ ಅನ್ನೋದು ಅಂತ ಹೇಳ್ತಾನೆ. ಸೊ ಇನ್ ಮುಂದೆ ಸುದೀಪ್ ಸರ್ ಅವನ್ನ ಸೆಡೆ ಅಂತಾನೆ ಕರೀಲಿ, because ಅವನು ಚಿಕ್ಕವನಲ್ವಾ ಸುದೀಪ್ ಸರ್ ಇದಕ್ಕೆ ನೋಡೋಕೋದ್ರೆ ಸೆಡೆ ಸುದಿ ಸೆಡೆ ಸುದಿ ಅಂತಾನೆ ಕರೀಲಿ, ಅಥವಾ ಹಂಗೆ ಹೇಳ್ಬೇಕು ಸುದೀಪ್ ಸರ್ ಅಟ್ಲೀಸ್ಟ್ ಚಂದ್ರಪ್ರಭಾನ ಅವ್ರ ವಯಸ್ಸಿಂದ ಯಾರು ಜಾಸ್ತಿ ಇದಾರಲ್ಲ, ಸೊ ಇನ್ ಮುಂದೆ ನೀವು ಹಂಗೆ ಕರೀರಿ ಅಂತ ಹೇಳ್ಬೇಕು ಅವ್ರಿಗೆ. ಹಂಗೆ ಕೇಳಿಸ್ಕೊಂತಾನ ಹಂಗಿದ್ರೆ ಅವನು ಅನ್ನಿಸ್ಕೊಂತಾನ? ಸೊ ಅದನ್ನ ಪ್ರಶ್ನೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಅಲ್ಲಿ ಕೆಲವರು, ಅದರಲ್ಲೂ ಮುಖ್ಯವಾಗಿ ಜಾನ್ವಿ ಅಂಡ್ ಅಶ್ವಿನಿ ಅವರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ, ಅವ್ರನ್ನ ಕಂಟೆಸ್ಟ್ ಕಂಟೆಸ್ಟೆಂಟ್ಗಳು ಅಲ್ಲ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ. ಸೊ ಅದು not fair ನನ್ನ ಪ್ರಕಾರ, because big boss ಅವರನ್ನೇ ಅವ್ರನ್ನ ಒಳಗಡೆ ಕರೆಸಿರುವಂಥದ್ದು. ಸೊ ಅವರೇ ಅವರಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಕರ್ಕೊಂಡು ಬಂದಿರೋದು, ಅವರೇ ಕ್ಯಾಪ್ಟನ್ ಮಾಡಿರುವಂಥದ್ದು, ಅವರೇ ಅವರಿಗೆ ಒಂದು ಪವರ್ ಕಾಯಿನ್ನ ಕೊಟ್ಟು ಆಫರ್ ಮಾಡಿರುವಂಥದ್ದು. ಸೊ ಇದೆಲ್ಲ ಬಿಗ್ ಬಾಸ್ ಒಂದು ಬೌಂಡ್ರಿ ಲೈನು ರೂಲ್ಸ್ ಪ್ರಕಾರ ನಡೆದಿದೆ ಅಂತಂದಾಗ ನಡೆದಿದೆ ಅಂತಂದಾಗ ಸೊ ಅವ್ರನ್ನ ಯಾಕೆ ಪರ್ಟಿಕ್ಯುಲರ್ ಆಗಿ ಅಶ್ವಿನಿ ಮತ್ತೆ ಜಾನ್ವಿ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ, ಮುಖ್ಯವಾಗಿ ಅಶ್ವಿನಿ ಗೌಡ. ಸೊ ಅವ್ರದೇ ಡಿಸಿಷನ್ ಇದು, ಇದು ನನ್ನ ಟೀಮು, ನೀವು ಯಾರೋ ಬಂದ್ಬಿಟ್ಟು ಇವಾಗ ಹೆಂಗ್ ಮಾಡ್ತಿದ್ದೀರಾ ಹಂಗ್ ಮಾಡ್ತಿದ್ದಾರೆ, ನಿಮ್ಗೆ ಹೆಂಗೆ ನಿಮ್ಗೆ ಯಾಕೆ ಸ್ವಾರ್ಥ ಇರಬೇಕು, ಸೊ ಅವ್ರೇನ್ ಮಾಡಬೇಕು ಹಾಗೆ ಅಂತೆಲ್ಲ ಮಾತುಗಳು ಬಂತು. ಸೊ ಈ ಬಿಗ್ ಬಾಸೇ ರೂಲ್ಸ್ ಹೇಳಿದ್ದಾರೆ ಅಂತಂದ್ಮೇಲೆ ಇವರು ಬಿಗ್ ಬಾಸ್ನೇ ಅಪೋಸ್ ಮಾಡ್ತಿದ್ದಾರೆ ಅಂತ ಅರ್ಥ ಆಯ್ತು. ಸೊ ಅದ್ರ ಬಗ್ಗೆ ಕ್ವಶನ್ ಆಗಬೇಕು ಅಂಡ್ ಟಾಸ್ಕ್ ಬಗ್ಗೆ ಚರ್ಚೆ ಆಗಬೇಕು. ಯಾಕಂದ್ರೆ ಆ ಟಾಸ್ಕ್ ನೋಡ್ತಾ ನನಗೆ ಎಲ್ಲೋ ಡೌಟ್ ಹೊಡಿತಾ ಇದೆ, ಕೆಲವೊಂದು ರೂಲ್ಸ್ಗಳು ಆ ಕಡೆ ಈ ಕಡೆಗೆ ಆಗಿದೆ ಅಂತ. ಒಂದು ಮುಖ್ಯವಾಗಿ ಆ ಕಾಯಿನ್ಸ್ಗಳನ್ನ ಅದೇ ತಂಡದಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಬಾರ್ದ, ಮಾಡ್ಕೊಂಡ್ರೆ ಅದು ವ್ಯಾಲಿಡ್ ಅಂತ ಅನ್ಸಲ್ವಾ ಇಡೀ ಟೀಮ್ ಕೌಂಟ್ ಅಂತ ಬಂದಾಗ? ನನ್ನ ಪ್ರಕಾರ ಇಡೀ ಟೀಮ್ ಕೌಂಟ್ ಅಂತ ಬಂದಾಗ ಅವು ವ್ಯಾಲಿಡ್ ಆಗ್ತವೆ. ಇವ್ರು ಏನ್ ಮಾಡಿದ್ರು, ಅಲ್ಲಿ ಮೈನಸ್ ಮಾಡಿದ್ರು, ಕಾವ್ಯದು ಮತ್ತೆ ರಿಷಾದು ಮೈನಸ್ ಮಾಡಿದ್ರು. ಓಕೆ, ಅವ್ರದ್ದು ಅವ್ರು ಜೋಡಿಸಿದ್ರು ಕೂಡ ಅವರು ಟಾಸ್ಕ್ ವಿನ್ ಆಗ್ತಿರಲಿಲ್ಲ. ಬಟ್ ಈ ಕೆಲವೊಂದು ರೂಲ್ಸ್ಗಳು ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಬೇರೆ ಒಂದು ಟಾಸ್ಕ್ ಅಂತ ಬಂದಾಗ ಎಫೆಕ್ಟ್ ಆಗುತ್ತೆ. ಸೊ ಕರೆಕ್ಟಾಗಿ ತಿಳ್ಕೊಬೇಕು. ಸೊ ನನ್ನ ಪ್ರಕಾರ ಅದು ಎಕ್ಸ್ಚೇಂಜ್ ಮಾಡ್ಕೊಬೋದು ಅಂತ ಅನ್ಸುತ್ತೆ. ಕೊನೆಯಲ್ಲಿ ಯಾರ ಒಂದು ಅಭ್ಯರ್ಥಿಗಳ ಹತ್ರ ಏನು ಸ್ಪರ್ಧಿಗಳಿದ್ರೆ ಅವ್ರ ಹತ್ರ ಜಾಸ್ತಿ ಕಾಯಿನ್ಸ್ ಇರುತ್ತೆ. ಮೇ ಬಿ ಆ ಟೆ ತಂಡ ವಿನ್ ಆಗಿದ್ರೆ ಅದರ ಆಧಾರದ ಮೇಲೆ ಒಂದಿಬ್ರನ್ನ ಮೂರು ಜನರನ್ನ ಒಂದು ಕ್ಯಾಪ್ಟನ್ಸಿ ಇದಕ್ಕೆ ಆಟಕ್ಕೆ ಕಳಿಸ್ತಾ ಇದ್ರು. ಬಟ್ ಇವ್ರು ಹೇಳ್ತಾರೆ ಅದಕ್ಕೆ ತಗೊಳ್ಳೋದೇ ಇಲ್ಲ, ಅದು ಫೌಲ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಮತ್ತೆ ಅವ್ರು ರಾತ್ರಿ ಮಲ್ಕೊಂಡಾಗ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಏನ್ ಮಾಡ್ತಾರೆ ಇವರು? ಅದು ಉತ್ತರ ಇಲ್ಲ ಅವಾಗ ಇಲ್ಲಿ. ಹಂಗಂದ್ರೆ ಉಸ್ತುವಾರಿಗಳು ರಾತ್ರಿ ಬೆಳಗಾನೆ ಎಚ್ಚರ ಕುತ್ಕೊಬೇಕಾಗತ್ತೆ. ಅದು ಸಾಧ್ಯನಾ? ನನ್ನ ಪ್ರಕಾರ ಇಲ್ಲ. ಅವರವರ ಒಂದು ಇದನ್ನ ಅವ್ರು ಕಾಪಾಡ್ಕೊಬೇಕು, ಅಥವಾ ಬೇರೆಯವ್ರು ಕದ್ಕೊಂಡ್ರು ಕೂಡ ಏನ್ ಪ್ರಾಬ್ಲಮ್ ಇಲ್ಲ. ಇವಾಗ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ ಬೇಡ ಅಂತಂದ್ರೆ ಕಾವ್ಯ ಎಲ್ಲೋ ಇಟ್ಟಿರ್ತಾಳೆ, ಸೊ ಅದನ್ನ ಬಂದು ರಿಷಾ ಕದಿಬೋದಲ್ಲ, ಅದು ವ್ಯಾಲಿಡ್ ಹಂಗಿದ್ರೆ ಲಾಜಿಕೇ ಇಲ್ಲ. ಸೊ ಇದಾದ್ಮೇಲೆ ಅಲ್ಲಿ ಅಗೇನ್ ಹೇಳ್ದಂಗೆ ಮೊದಲು ಹೇಳ್ದಂಗೆ ಅಶ್ವಿನಿ ಅವರ ಒಂದು ಬಿಗ್ ಬಾಸ್ ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು, ಜೈಲಿಂದ ಆಚೆ ಬರುವಂಥದ್ದು, ಸೊ ಅಲ್ಲಿ ಕಳಪೆ ಅಂತ ಕೊಟ್ಟರು ಕೂಡ ಆ್ಯಪಲ್ ತಿನ್ನುವಂಥದ್ದು, ಬಾತ್ರೂಮಲ್ಲಿ ಹೋಗ್ಬಿಟ್ಟು ಕಜಾಯ ತಿನ್ನುವಂಥದ್ದು, ಸೊ ಇದೆಲ್ಲ ಮಾಡುವಂಥದ್ದು ಸರಿನಾಗಿದ್ರೆ ಇದು ಬಿಗ್ ಬಾಸ್ನ ಶೋನ ಅವಮಾನ ಮಾಡ್ದಂಗಲ್ವಾ? ಇದು ಸೀರಿಯಸ್ ಆಗಿ ತಗೊಂಡಿರೋ ರೀತಿಯಲ್ಲಿ ಇದೆಯಾ? ಕಾಮಿಡಿ ಮಾಡ್ತಿರೋಂಥದ್ದು ಇವರು, ಅವನೇನೋ ನಿಜವಾದ ಕಾಮಿಡಿ ಮಾಡ್ತವನೆ, ಶೋದ ಒಂದು ರೆಪ್ಯುಟೇಷನ್ಗೆ ಒಂದ್ ರೀತಿ ಕಾಮಿಡಿ ಮಾಡ್ತಿರೋಂಥದ್ದು ಇವರು, ಈ ಅಶ್ವಿನಿ, ಇವನು ಕಾಕ್ರೋಚು, ಆ ಈ ಜಾನ್ವಿ, ಇವ್ರು ಮಾಡ್ತಿರೋಂಥದ್ದು. ಇನ್ನು ಉಳಿದವರೆಲ್ಲ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತಿದ್ದಾರೆ ತಮ್ಮ ಒಂದು ಗೇಮ್ನ ಆಟ ಆಡ್ಲಿಕ್ಕೆ. ಓಕೆ, ಅಶ್ವಿನಿ ಅವ್ರಿಗೆ ಒಂದು ಒಳ್ಳೆ ಸ್ಕ್ರೀನ್ ಸ್ಪೇಸ್ ಸಿಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಫುಲ್ ನೆಗೆಟಿವ್ ಆಗಿ ಕಿತ್ಕೊಂಡು ಹೋಯ್ತೈತೆ. ಹಿಂಗಾದ್ರೆ ಏನಾಗುತ್ತೆ ಅಂದ್ರೆ ಜಸ್ಟ್ ಇರ್ತಾರೆ, ವಿನ್ ಅಂತೂ ಆಗಲ್ಲ. ಸೊ ಈ ರೀತಿನಲ್ಲಿ ಸಿನಿಮಾದಲ್ಲಿ ಕೊನೆಗೆ ಗೆಲ್ಲೋದು ಹೀರೋನೇ ಅಲ್ವಾ, ಅದೇ ರೀತಿಯಲ್ಲಿ ಆಗುವಂಥದ್ದು ಅಷ್ಟೇನೆ. ಕೊನೆವರೆಗೂ ಮಡಿಕೊಂತಾರೆ, ಸೊ ಕೊನೆಗೆ ಕಿತ್ತು ಬಿಸಾಕ್ತಾರೆ ಅಷ್ಟೇನೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಲ್ಲೊಂದು ವಿಡಿಯೋ ನೋಡಿದೆ ನಾನು. ಅದೇನು ಅಂತಂದ್ರೆ ನಮ್ಮ ಅಶ್ವಿನಿ ಗೌಡ ಅವರೇನೆ ಆ ಬಾತ್ರೂಮ್ ಅಲ್ಲಿ ಎಲ್ಲಾರ್ದು ಕೂಡ ಟೂತ್ ಪೇಸ್ಟ್ ನ ಕಲೆಕ್ಟ್ ಮಾಡ್ಕೊಂತಿದ್ದಾರೆ. ಅದನ್ನ ಒಂದು ಏನು ಕವರ್ಗೋ ಏನಕ್ಕೋ ಹಾಕೊಂತಾರೆ, ಅದನ್ನ ತಗೊಂಡು ಹೋಗಿ ಟಾಯ್ಲೆಟ್ಗೆ ತಗೊಂಡು ಹೋಗ್ತಿದ್ದಾರೆ. ಏನು ಅಂತ ಅರ್ಥ ಆಗಿಲ್ಲ ನನಗೆ. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಅದನ್ನ ತಗೊಂಡು ಹೋಗ್ಬಿಟ್ಟು ಟಾಯ್ಲೆಟ್ ಟಾಯ್ಲೆಟ್ ಕ್ಲೀನ್ ಮಾಡ್ತಿದ್ದಾರೆ ಹಾಗೆ ಹೇಗೆ ಅಂತ. ನನಗೇನು ಅನ್ಸಲ್ಲ ಅಷ್ಟೊಂದು ಇದೇನಂತಾರೆ ಅದಕ್ಕೆ ಕೆಟ್ಟ ವ್ಯಕ್ತಿ ಅಲ್ಲ ಅಂತ ಅನ್ಸುತ್ತೆ ಅಶ್ವಿನಿ ಗೌಡ ಅವರು. ಇನ್ ಕೇಸ್ ಅದೇನಾದ್ರೂ ಮಾಡಿದ್ರೆ ನಿಜವಾಗ್ಲೂ ತಪ್ಪು ಗುರು. I think ನಾನು ಇಲ್ಲಿವರೆಗೂ ಇವಾಗೂ ಅನ್ಕೊಂತೀನಿ ಮಾಡಿಲ್ಲ ಅಂತ, because ಅಷ್ಟೊಂದು ಕೆಟ್ಟವರು ಅಂತ ಅನ್ಸಲ್ಲ ನನಗೆ ಅವರು ಅಶ್ವಿನಿ ಗೌಡ. ಎಲ್ಲರ ಅಲ್ಲಿ ಕಂಟೆಸ್ಟೆಂಟ್ ಅದ್ರ ಟೂತ್ ಪೇಸ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಕವರ್ಗೆ ಹಾಕೊಂಡು ಒಳಗಡೆ ತೊಗೊಂಡು ಹೋಗ್ತಾರೆ. ಎದುರುಗಡೆ ಜಾನ್ವಿ ಬರ್ತಾರೆ, ಅವರು ಎದಕ್ಕೂ ಅಂತ ಕೂಡ ಕೇಳಿಲ್ಲ. ಸೊ ಒಳಗಡೆ ತೊಗೊಂಡು ಹೋಗ್ತಾರೆ. ಅದನ್ನ ಏನು ಅದರಿಂದ ಕ್ಲೀನ್ ಮಾಡಕ್ ತೊಗೊಂಡು ಹೋದ್ರ ಅಥವಾ ಎಲ್ಲಾದ್ರೂ ಎತ್ತಿಡಕ್ಕೆ ತೊಗೊಂಡು ಹೋದ್ರ, ಸೊ ಮೀನ್ಸ್ ಎಲ್ರಿಗೂ ಕಾಟ ಕೊಡೋ ಅನ್ನೋ ರೀತಿನಲ್ಲಿ ಏನು ಅಂತ ಗೊತ್ತಿಲ್ಲ. ಇನ್ನೂ ಕಳಪೆ ಡ್ರೆಸ್ ಅಲ್ಲೇ ಇದ್ದಾರೆ. ಸೊ ಮೇ ಬಿ ಅವ್ರೇನಾದ್ರು ಅಂದಿದ್ದಾರೆ ಏನೋ ಗೊತ್ತಿಲ್ಲ, ಅದು ಅದಕ್ಕೋಸ್ಕರ ಇವ್ರೇನಾದ್ರು ಈ ಥರ ಮಾಡ್ತಿದಾರಾ ಅಂತ. ಆ ಥರ ಏನಾದ್ರು ಮಾಡಿದ್ರೆ ಇದಕ್ಕಿಂತ ಒಂದು ದೊಡ್ಡ ಒಂದು ಕ್ರೈಮ್ ಅಂತಂದ್ರೆ ಏನೂ ಇಲ್ಲ ಗುರು. ಇವಾಗ ಅನ್ಕೊಂತೀನಿ ಮಾಡಿಲ್ಲ ಅಂತ. ಸೊ ನಿಮ್ಗೇನು ಅನ್ಸುತ್ತೆ ಆ ಒಂದು ವಿಚಾರದ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇ ಬಿ ಅದು ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗಿಲ್ಲ ಅಂತ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಮೇ ಬಿ ಲೈವಲ್ಲಿ ಯಾರೋ ನೋಡಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟೆ ನಿಮಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಆಗದೇ ಇರಲಿ ಆ ಥರ. ಸೊ ಅದನ್ನು ಕಿತ್ಬಿಟ್ಟು, ಸೊ ಮೀನ್ಸ್ ಅದನ್ನ ಟಾಯ್ಲೆಟ್ ಕ್ಲೀನ್ ಮಾಡಿ ತಿರ್ಗಾ ತೊಗೊಂಡೋಗಿ ಅಲ್ಲಿಡುವಂಥದ್ದು ಅದು ಆಗದೇ ಇರಲಿ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಇವತ್ತಿನ ಪಂಚಾಯತಿ ಬಗ್ಗೆ ಏನೇನು ಒಂದು ಚರ್ಚೆ ನಡಿಬೋದು ಅಂತ? ಆ್ಯಂಡ್ ನೋ ಎಲಿಮಿನೇಷನ್ ವೀಕ್ ಅಂತ ಕೂಡ ಹೇಳಿದ್ದಾರೆ. ಈ ವಾರ ಒಂದು ಎಲಿಮಿನೇಷನ್ ಇರೋದಿಲ್ಲ, ಬಟ್ ಇನ್ನೂ ಕೆಲವರೆಲ್ಲ ಅಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಔಟ್ ಆಗಲೇಬೇಕು ಗುರು. ಧನುಷ್ ಆದರೂ ಆಗಿರ್ಬೋದು, ಅಭಿಷೇಕ್ ಆ್ಯಂಡ್ ಅಗೇನ್ ನಮ್ಮ ಸ್ಪಂದನ, ಇಲ್ಲ ಅಂದ್ರೆ ಕಷ್ಟ ಇದೆ. ಸೊ ಇವ್ರಿಗಿಂತ ವೀಕೆಸ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಮುಂದೆ ಹೋಗ್ಬೋದು ಬಿಟ್ರೆ, ಬಟ್ ಕೊನೆಗೆ ಬರುವಂಥದ್ದು ಇವ್ರ ಪಾಳಿನೂ ಕೂಡ ಬಂದೇ ಬರುತ್ತೆ. ಓಕೆ, ಸ್ಪಂದನ ಟ್ರೈ ಮಾಡಿದ್ರು ಮೊನ್ನೆ ಒಂದು ಟಾಸ್ಕಲ್ಲಿ, ಧನುಷ್ ಮಾಡಿದ್ರು, ಬಟ್ ಅಭಿಷೇಕ್ ಕ್ವಶನ್ ಮಾಡಲಿಲ್ಲ, because ಅವ್ರ ಟೀಮಲ್ಲಿ ಸೂರಜ್ ಇದ್ದಲ್ಲ, ಸೊ ಅವನು ಅದನ್ನ ಆಪ್ಟ್ ಮಾಡಿರಲಿಲ್ಲ ಆ ಒಂದು ಕಾಯಿನ್, ಪವರ್ ಕಾಯಿನ್ನ. ಸೊ ಆಮೇಲೆ ಇನ್ನೊಂದೇನು ಅಂತಂದ್ರೆ ಆ ಕಾಕ್ರೋಚ್ಗೆ ಸ್ವಲ್ಪ ಕ್ಲಾಸ್ ತಗೊಳ್ಳೇಬೇಕು, because ಅವನಿಂದನೇ ಆ ಅಶ್ವಿನಿ ಆದ್ರೂ ಆಗಿರ್ಬೋದು, ಜಾನ್ವಿ ಆದ್ರೂ ಆಗಿರ್ಬೋದು, ಕೆಲವೊಂದು ಈ ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು ಆಗ್ತಾ ಇದೆ. Because ನಿನ್ನೆ ಒಂದು ಜೈಲಲ್ಲಿ ಹತ್ರನೂ ಕೂಡ ಅಷ್ಟೇ, ಜೈಲಿಂದ ಆಚೆ ಬನ್ನಿ, ತರಕಾರಿ ಕಟ್ ಮಾಡ್ಬಿಡಿ ಅಂತ ಹೇಳಿದ್ದು ಕೂಡ ಅದೇ ಕಾಕ್ರೋಚ್. ಸೊ ಕಾಕ್ರೋಚ್ಗೆ ಇವತ್ತಿನ ಎಪಿಸೋಡ್ಲಿ ಪಕ್ಕ ಸುದೀಪ್ ಸರ್ ಬೆಂಡ್ ಎತ್ತಲೇಬೇಕು. ಅವನಿಂದನೇ ಈ ಥರದ ಕೆಲವೊಂದು ಕಾಂಟ್ರವರ್ಸಿಗಳು ಆಗ್ತಿರುವಂಥದ್ದು ಒಳಗಡೆಗಲ್ಲಿ. ಅವನಿಲ್ಲ. ಆಮೇಲೆ ಅದು ಸೆಡೆ ಅನ್ನೋ ಪದಕ್ಕೆ ಸಪೋರ್ಟ್ ಮಾಡಿದಂಥವಳು ಸಪೋರ್ಟ್ ಮಾಡಿಲ್ಲ, ಬಟ್ ಸುಮ್ಮನೆ ಇರಿ ಸುಮ್ಮನೆ ಇರಿ ಹೈಲೈಟ್ ಮಾಡ್ಬಿಡಿ ಅಂತ ಹೇಳಿದಂಥದ್ದು ಅಶ್ವಿನಿ. ಕಿಚನ್ ಚಪ್ಪಾಳೆ ಬೇಕಾ? ಕೊಡ್ತಾರೆ ಇವತ್ತು. ಬಾಯ್.